ಎಲ್ಲಾರು ಇಟ್ಕೊಂಡಿರ್ಬೇಕು ಮತ್ತೆ ಕೊಡು ಅಂತಾರೆ.
ಹೌದು,
ಈಗ ಆ ಲೇಡಿ ಕ್ಯಾರೆಕ್ಟರ್ ಹಾಕಂತಂತೂ ಆ ಸೀರೆ ಅದರಿಂದ ಹೇಳ್ಬೇಕು, ಲೇ ಹೆಣ್ಮಕ್ಳು ಬಟ್ಟೆಗೊಂದು ಮರ್ಯಾದೆ ಐತೆ ಕಣ್ರು, ನೀಟಾಗಿ ಕೂತ್ಕೊಳ್ಳೋ ನೀಟಾಗಿ ಕೂತ್ಕೊಳ್ಳೋ ಅಂತ ಆ ಗಟ್ಟಿ ಅನ್ಕೊಂತಾನೆ.
ಯಾಕೆ ಗೊತ್ತಾರೆ ಅದು ಅದು ಬೆಳಗ್ಗೆ ಏಳು ಗಂಟೆಗೆ ಶುರು ಆದ್ರೆ ನಾನು ಮೇಕಪ್ ಮಾಡಿದ್ದು, ಮರುದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ನಮ್ಗೆ ಸ್ಟೇಜ್ ಎಂಟ್ರಿ.
ಎಂಟ್ರಿ
ಅದು ನಂದು ಎರಡನೇ ಎಂಟ್ರಿ. ಫಸ್ಟ್ ಎಂಟ್ರಿ ಅಣ್ಣ ಮಾಡಿರೋದಲ್ವಾ ಅಣ್ಣ?
ಫಸ್ಟ್ ಎಂಟ್ರಿ
ಫಸ್ಟ್ ಎಂಟ್ರಿ ಇವ್ರದ್ದು, ಸೆಕೆಂಡ್ ಎಂಟ್ರಿ ನಂದು.
ಹ್ಮ್
ನಾನು ನರ್ವಸ್ ಆಗ್ಲಿಲ್ಲ, ಫುಲ್ ಬೆವತ್ತು
ನನಗೆ ಆಂಕರ್ ಅಯ್ಯೋ
ನಗು ಬರ್ತಾ ಇರುತ್ತೆ.
ಅಲ್ಲ, ನನ್ನನ್ನೇ ತಳ್ಬಿಡ್ತಾರೆ ಇಲ್ಲೇ ಇದ್ರೆ.
ಹೌದು,
ನಾನು ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಬೆಟರು ಅನ್ನಿಸ್ತಾ ಇದೆ ನನಗೆ ಯಾಕೋ.
ಇಲ್ಲ ಅದು ಬೆಟರ್.
ಅಲ್ಲ, ನಿಮ್ಗೆ ನಗು ಬರುತ್ತೆ, ನೀವು ಅಲ್ಲಿ ಕೂತ್ರೆ ನಾನು ಎಡ್ಜಲ್ಲಿ ಕೂತ್ರೆ ನಂಗೆ ನೋವು ಬರುತ್ತೆ, ಅದಕ್ಕೆ ದುಡಿರೋದು.
ಹಾ, ಹಿಂಗಿರೋಣ.
ಅದಕ್ಕೆ ಆ ಏನ್ ಗೊತ್ತಾ, ಈಗ ನಾನ್ ನಿಮ್ ಜೊತೆನೂ ಕುತ್ಕೊಂಡ್ಬಿಟ್ರೆ ನಾನು ಒಬ್ಬ ಆಡಿಯನ್ ಆಗಿ ನಗ್ತಾನೆ ಇರ್ತೀನಿ.
ಹ್ಮ್ ಹ್ಮ್
ನನಗೆ ಒಂದಷ್ಟು ಪ್ರಶ್ನೆಗಳಿರುತ್ತೆ, ಅದನ್ನ ಕೇಳದೆ ಮರ್ತೋಗ್ಬಿಡ್ತೀನಿ ಆಮೇಲೆ ನಾನು.
ದಯವಿಟ್ಟು ಕೇಳಿ.
ಸೊ ಹಂಗಾಗಿ ನನಗೆ ಇದೇ ಪ್ಲೇಸ್ ಬೆಟರು ಅಂತ ನನಗೆ ಅನಿಸ್ತಾ ಇದೆ.
ಹ್ಮ್
ಓಕೆ ಅಲ್ವಾ?
ಓಕೆ,
ಈಗ ನೀವು ಹೇಳಿದ್ರಿ ಒಂದಷ್ಟು ಮೆಮೊರೀಸ್ಗಳನ್ನೆಲ್ಲ ಶೇರ್ ಮಾಡ್ಕೊಂಡ್ರಿ. ಬಟ್ ನಮಗೂ ಒಂದು ಕಾಲೇಜ್ ಡೇಸ್ ಅಂತ ಬಂದಾಗ ಎಸ್ ಎಲ್ ಸಿನೋ ಇಲ್ಲ ಸೆಕೆಂಡ್ ಪಿ ಯುನೋ ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಲಾಸ್ಟ್ ಒಂದು ಸೆಂಡ್ ಆಫ್ ದಿನ ಅಂತ ಒಂದಿರುತ್ತೆ.
ಹ್ಮ್
ಎಷ್ಟೋ ಎಂಜಾಯ್ ಮಾಡಿರ್ತೀವಿ, ಜಗಳ ಆಡಿರ್ತೀವಿ. ಆ ಕೊನೆ ದಿನ ಅದ್ ಎಕ್ಸಾಮ್ ಬರ್ದು ಎಲ್ಲ ಹೋಗ್ಬೇಕು ಅಂತ ನಾವೆಲ್ಲೆಲ್ಲೋ ನಮ್ ನಮ್ಮ ಇದು ನೋಡ್ಕೋಬೇಕು. ಬಟ್ ಆ ಒಂದು ದಿನ ಇರುತ್ತಲ್ಲ, ಎಲ್ಲೋ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದೀವಲ್ವಾ ಈ ಕಾಲೇಜ್ಗಳನ್ನ, ಈ ಹುಡುಗರ್ನ, ನಮ್ಮ ಫ್ರೆಂಡ್ಸ್ಗಳನ್ನ, ಎಷ್ಟೆಷ್ಟು ಒಳ್ಳೊಳ್ಳೆ ಮೆಮೊರಿಗಳಿತ್ತು, ಎಲ್ಲ ಬಿಟ್ಟು ಹೋಗ್ತಾ ಇದಾರಲ್ಲ ಅಂತ ಅನ್ಸೋ ಟೈಮಲ್ಲಿ ಪ್ರತಿಯೊಂದ್ ಕಡೆನೂ ಅದು ಎಂಡಿಂಗಲ್ಲಿ ಅನ್ಸೆ ಅನ್ಸುತ್ತೆ ಅಲ್ವಾ?
ಹೌದು,
ಹೌದು ಹೌದು ಹೌದು.
ಆ ಟೈಮ್ ಹೆಂಗಿತ್ತು ನಿಮ್ಗೆ?
ಅದು ಫಿನಾಲೆ ನಡೆದಿದ್ದು ಬೇರೆ ಕಡೆ.
ಹಾ
ಸೊ ಇಲ್ಲಿ ಸೆಟ್ಟಲ್ಲಿ ನಡೆದ ಕೊನೆಯ ದಿನ ಇದೆಯಲ್ಲ
ಸೆಮಿಫಿನಾಲೆ
ಸೆಮಿಫಿನಾಲೆ ಮಾತಿಗಿಂತ ಕಣ್ಣೀರೇ ಜಾಸ್ತಿ.
ಸೆಮಿಫಿನಾಲೆ, ಅದು ಬರೀ ಕಣ್ಣೀರಷ್ಟೇ.
ಹೌದು
ಜಾಸ್ತಿ ಹತ್ತಿದ್ದೀನಿ ನಾನು ಕೂಡ.
ಅದು ಮುಗಿದು ಎಲ್ಲರೂ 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 ದುಃಖ, ಎಲ್ಲರೂ ದುಃಖದಲ್ಲಿದ್ದಾರೆ. ಅದು ಯಾ ಎಲ್ಲರಿಗೂ ಕಣ್ಣೀರು ಕತ್ತತ್ರ
ಹ್ಮ್
ಹೌದು.
ಅಷ್ಟು ಹತ್ತಿರೋದು.
ಹ್ಮ್
ನಾವು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಗಳ ಜೊತೆಗೆ
ಮೆಂಟರ್ಸು,
ಪ್ರೊಡಕ್ಷನ್ ಅವರು,
ಪ್ರೊಡಕ್ಷನ್ ಅವ್ರು ಇರ್ಬೋದು, ಆರ್ಟ್ ಆರ್ಟ್ ಹುಡುಗರು ಇರ್ಬೋದು, ಕ್ಯಾಮ್ರಾಮನ್ಗಳು
ಕ್ಯಾಮರಾಮ್ಯಾನ್ಗಳು.
ಹ್ಮ್
ಡೈರೆಕ್ಟ್ರು, ಮೆಂಟರು.
ಎಲ್ಲರೂ ಹತ್ತಿದ್ದಾರೆ, ಡೈರೆಕ್ಟ್ರು, ಮೆಂಟರು ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ಹಾಕಿದ್ದಾರೆ.
ಹ್ಮ್
ಅದ್ರ ಮಾರನೇ ದಿನ ಬಹುಶಃ ರಿಹರ್ಸಲ್ಗೆ ನಾವು ಅಲ್ಲಿಗೆ ಹೋಗ್ಬೇಕಾಗಿತ್ತು. ಮಾರನೇ ದಿನ ಬಂದು ನನ್ನ ಹತ್ರ ಈಗ್ಲೂ ಒಂದಷ್ಟು ಫೋಟೋಗಳಿದ್ದಾವೆ, ಅದನ್ನೆಲ್ಲ ನಮ್ಮ ಸೆಟ್ಟನ್ನ ಹೊಡೆದಾಕಿರೋದು,
ಹ್ಮ್
ಹೌದು
ತೆಗಿತಾ ಇರೋದು, ಅದಷ್ಟು ಇಟ್ಕೊಂಡಿದ್ದೀವಿ.
ಫಸ್ಟ್ ಮೆಮೊರಿ ಅದು
ಅಂದರೆ ಅದು ಒಂಬತ್ತು ವರ್ಷ ಆಗಿರ್ಬೋದು, ನಮ್ಗೆ ಇಲ್ಲಿ ಎಲ್ಲೋ ಈಗ ಒಂಬತ್ತು ದಿನಗಳ ಹಿಂದೆ ನಡೆದಿರೋದು ಅನ್ನೋ ಥರ ಫೀಲಿಂಗ್ ಇದೆ.
ಹೌದು
ಹೌದು.
ತುಂಬ ಹತ್ತಿದ್ದೀವಿ, ತುಂಬ ಪ್ರತಿಯೊಬ್ಬರು
ಹೌದು,
ಫುಲ್ ಒಂದು ಆ ಕ್ಯಾರೆಕ್ಟರ್ಗಳಲ್ಲೂ ಕೂಡ ಇದ್ವಲ್ಲ ನಾವು,
ತಪ್ಕೊಂಡು ಹತ್ತಿರೋದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸುರಿತಾ ಇದೆ ಕಣ್ಣೀರು ನಮ್ಮದೆಲ್ರದ್ದು, ಒಬ್ರದ್ದು ಅಂತಲ್ಲ. ನಮ್ಗೆ ಅದೊಂದು ಆಕ್ಚುಲಿ ಈಗ ಕಣ್ಣಿಗೆ ಬರ್ತಾ ಇದೆ. ಇವ್ರನ್ನ ನೀವು ಹೇಳಿದಾಗ ನನಗೆ ಆ ಸೆಟ್ ಕಣ್ಣಿಗೆ ಬರ್ತಾ ಇದೆ.
ನಿಜ. ಹ್ಮ್ ಸೆಟ್ಟಲ್ಲಿ ನಿಂತ್ಕೊಂಡು ಅಳ್ತಿದ್ವು.
ಆ ಒಂದು ಫುಲ್ ಗೋಲ್ಡನ್ ಸೆಟಪ್ ಇದೆಯಲ್ಲ ನಮ್ದು, ಜಡ್ಜಸ್ ಪ್ಯಾನಲ್ಲಿ,
ಹೌದು, ಗೋಲ್ಡನ್ ಸೆಟಪ್ಪು,
ಹ್ಮ್ ಹ್ಮ್
ಮತ್ತೆ ನಾವು ಆರ್ಟಿಸ್ಟ್ಗಳು ಒಂದೊಂದು ವೇಷಗಳು, ಅಯ್ಯೋ ದೇವ್ರೆ, ಮಾಡಿದ ಒಂದು ಪ್ರತಿಯೊಂದು ಕ್ಯಾರೆಕ್ಟರ್ ಈಗ ಒಂದ್ಸಲ ರಿಮೈಂಡ್ ಆಗ್ಬಿಡ್ತು.
ಹ್ಮ್ ಎಸ್ ಎಸ್ ಎಸ್
ಆ ಮೊದಲನೇ ಎಂಟ್ರಿ ಆಗಿರ್ಬೋದು, ಇವ್ರುಗಳು ಒಂದೊಂದು ಕ್ಯಾರೆಕ್ಟರ್ನು ಹಾಕೊಂಡು ಬಂದಿದ್ದಾಗಿರ್ಬೋದು, ಎಲ್ಲದನ್ನು ಸೈ ಸೈಕಲ್ ತಳ್ಕೊಂಡು ಪ್ಯಾಕು ಪ್ಯಾಕು ಅನ್ಕೊಂಡ್ ಬಂದಿರೋದು.
ಹ್ಮ್
ಕಣ್ಣು ಮುಚ್ಚಿದ್ರೆ ಈ ಕಡೆಯಿಂದ ಹಿಂಗೆ ಬಂದ ಇವ್ ಈಗ
ಹ್ಮ್ ಹೌದು.
ನಿಮ್ದು ಕಾಸ್ಟ್ಯೂಮ್.
ಇತೆ ಯಾವ ಕಡೆಯಿಂದ ಬಂದ,
ನೆನಪು ಬರ್ತದೆ ನಂಗೆ
ಹ್ಮ್
Aneesh Anish ಸಾರಿ ಉಡ್ಕೊಂಡು,
ಇವ್ರು ಯಾವ ಕಡೆಯಿಂದ ಬಂದರು, ಎಲ್ಲದನ್ನು.
ಲೇಡಿ ಗೆಟಪ್ ಅಲ್ಲಿ
Aneesh ಸಾರಿ ಉಟ್ಕೊಂಡು ಇಷ್ಟು ಬೆವರು, ನಾನು ದ್ರೌಪದಿ ಅಂತ ಬಂದವನೇ.
ಫಸ್ಟ್
ಎಲ್ಲ ಬೆಳಿಗ್ಗೆ ಆಕ್ಚುಲಿ ರೆಡಿ ಬೆಳಿಗ್ಗೆ ಆಗಿ ಕೂತಿದ್ವಲ್ಲ, ಸ್ಟೇಜಿಗೆ ಬಂದಾಗ ಲೇಟ್
ಹೌದು,
ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ.
ಆಗಿದೆ.
ನಾನು ಬೆಳಗ್ಗೆ ಬರುವಾಗ ಫಸ್ಟ್ ಶೋ ಅಲ್ಲಿ
ನಾಲ್ಕು ಗಂಟೆ.
ಹ್ಮ್
ಬೆಳಗ್ಗೆ ಶುರು ಮಾಡಿದ್ದಾರೆ ಮೇಕಪ್ ಹಾಕಿ.
ಹ್ಮ್ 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 ಹ್ಮ್
ನಮ್ಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ನಮ್ಗೆ ಗೊತ್ತೇ ಇಲ್ಲ ರೇಡ್ ಶೋ ಅಂದ್ರೆ. ಇವರಾದ್ರೂ ನೋಡಿರ್ತಾರೆ.
ಇವ್ರು ಇವ್ರು ಪಟ್ಟಂತ ರೆಡಿ ಆಗ್ಬಿಟ್ರೆ ಹೆಂಗೆ ಅಂದ್ರೆ, ಇನ್ನೇನ್ ಕರ ಎರಡ್ ಸಲ ಹಿಂಗ್ ಹೊರ್ಕೊಂಡ್ರೆ ಕರೀತಾರೆ ಅಂತ. ಇವ್ರು
ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಶುರು ಆದ್ರೆ ನಾನು ಮೇಕಪ್ ಮಾಡಿದ್ದು ಮರುದಿನ ಬೆಳಗ್ಗೆ ನಾಲ್ಕು ಗಂಟೆಗೆ ನಮ್ಗೆ
ಹ್ಮ್
ಎಂಟ್ರಿ
ಯಪ್ಪಾ.
ಸ್ಟೇಜ್ ಎಂಟ್ರಿ. ಅದು ನಂದು ಎರಡನೇ ಎಂಟ್ರಿ.
ಹ್ಮ್ ಹ್ಮ್
ಫಸ್ಟ್ ಎಂಟ್ರಿ ಅಣ್ಣ ಮಾಡಿರೋದಲ್ವಾ ಅಣ್ಣ?
ಹೌದು ಹೌದು.
ಫಸ್ಟ್ ಎಂಟ್ರಿ ನಂದು.
ಫಸ್ಟ್ ಎಂಟ್ರಿ ಇವ್ರದ್ದು, ಸೆಕೆಂಡ್ ಎಂಟ್ರಿ ನಂದು.
ಹ್ಮ್
ಹ್ಮ್
ನಾನು ನರ್ವಸ್ ಆಗ್ಲಿಲ್ಲ, ಫುಲ್ ಬೆವತ್ತು ಬೆವರಿ ಬೆಂಡಾಗೋಗಿದ್ದೀನಿ ನಾನು.
ಮೊದಲೇ ಸಿಕ್ಕಾಪಟ್ಟೆ ಬೆವರ್ತಾನೆ ಆ ಲೇಡಿ ಕ್ಯಾರೆಕ್ಟರ್ ಹಾಕಂತಂತೂ.
ಹೌದು.
ಆ ಸೀರೆ ಅದರಿಂದ ಹೇಳ್ಬೇಕು, ಲೇ ಹೆಣ್ಮಕ್ಳು ಬಟ್ಟೆಗೊಂದ್ ಮರ್ಯಾದೆ ಐತೆ ಕಣ್ರು,
ಹ್ಮ್.
ಯಾಕೆ ಗೊತ್ತಾರೆ ಅದು ಅದು
ನೀಟಾಗಿ ಕೂತ್ಕೊಳ್ಳೋ ನೀಟಾಗಿ ಕೂತ್ಕೊಳ್ಳೋ ಅಂತ ಆ ಅಂತ ಹಿಂಗ್ ಅನ್ಕೊಂತಾ ಇರ್ತಾನೆ.
ಅದೇ ಇಲ್ಲಾಂದ್ರೆ ಪಂಚಾಯತ್ ಹಿಂಗೆ ಎತ್ ಕಟ್ಕೊಂಡ್ಬಿಟ್ಟಾರ ಅವ್ರು.
ಫಸ್ಟ್ ಅಲ್ವಾ, ನಮ್ಗೆ ಗೊತ್ತಿಲ್ಲ ಅದು ಹಾಗೆ.
ಅದಕ್ಕೆ ಅಲ್ಲ, ಇವ್ರ ಸೈಕಲ್ ಎಲ್ಲಿಂದ ತಳ್ಕೊಂಡ್ ಬಂದಿದ್ ನೀವು?
ಅಲ್ಲಿಂದನೇ ಎಂಟ್ರಿಂದನೇ.
ಸೈಕಲ್ ಸ್ಟೇಜ್ ಹಿಂದ್ಗಡೆಯಿಂದ
ಆ ಊರಿಂದ ಏನ್ ತಂದಿದ್ದಲ್ಲ ತಾನೆ, ಅಲ್ಲಿಂದನೇ ಪ್ಯಾಕು ಪ್ಯಾಕು ಮಾಡ್ಕೊಂಡ್ ಬಂದ್ಬಿಟ್ರ
ಇಲ್ಲ ಇಲ್ಲ ಇಲ್ಲ,
ಹಿಂಗೆ ಅದು ಇವತ್ತಿಗೂ ಒಂಥರ ಬೆಂಚ್ ಮಾರ್ಕ್ ತರ.
ಅಂತ. ಪ್ಯಾಕು ಪ್ಯಾಕು
ಬೆಂಚ್ ಮಾರ್ಕ್.
ಆ ವಾ ವರ್ಡ್ ಅನ್ನ ಎಲ್ಲೋದ್ರು ಫಸ್ಟ್ ಅವ್ರು ಅದೇ ಹೇಳ್ತಾರೆ, Hitesh ಅಂತ ಯಾರು ಕರೆಯೋಕೆ ಹೋಗಲ್ಲ, ಬ್ಯಾಕ್ ಬ್ಯಾಕ್ ಬಂದ್ಬಿಡ್ತಾರೆ.
ಈಗಲೂ ಹೆಚ್ಚಿನವ್ರಿಗೆ ಹೆಸರು ಗೊತ್ತಿಲ್ಲ. ಹೌದು,
ಅಲ್ಲ, ಇವ್ರ ಬಾಯಲ್ಲಿ ಒಂದ್ಸರಿ ಕೇಳೋಣ.
ಎಲ್ಲಾರು ಐಸ್ಕೊಂಡು ಮತ್ತೆ ಕೊಡು ಅಂತಾರೆ ಈಗ.
ಹೌದು
ಅಲ್ಲ, ನಮ್ಮ ಜಗ್ಗೇಶ್ ಸರೇ ಒಂದು ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ರಲ್ಲ ಆ ವರ್ಡ್ ಕೇಳ್ಬಿಟ್ಟು,
ಹೌದು.
ಕೌಂಟ್ರ್ ಕೌಂಟ್ರುಗಳು ಕೊಟ್ಟಿದ್ವಿ, ನಾಯಿ ಜಗಳ.
ಕೌಂಟ್ರ್ ಮೇಲೆ ಕೌಂಟ್ರು. ಆಮೇಲೆ ಜಗಣ್ಣ ಬಗ್ಗೆ ಮಾತಾಡ್ಲೇಬೇಕು. ಪ್ರತಿಯೊಂದ್ಸರಿ ಏನಾದ್ರು ಮಿಸ್ಟೇಕ್ ಮಾಡಿದಾಗ್ಲೂ ಇಲ್ಲ ತುಂಬಾ ಅದ್ಭುತವಾಗಿ ಮಾಡಿದಾಗ ಅವ್ರ ಕಡೆಯಿಂದ ಒಂದು ಸಲಹೆ ಬರ್ತಾನೆ ಇತ್ತು, ಒಂದೊಳ್ಳೆ ಶಬಾಷ್ಗಿರಿ ಕೂಡ ಸಿಗ್ತಾ ಇತ್ತು. ಕೆಲವೊಂದು ಪಾಲಿಸ್ತೀನಿ ಅವ್ರ ಒಂದು ವರ್ಡ್ಗಳು ಅಂತಂದ್ರೆ ಯಾವ್ದಾರ ಇದೆಯಾ?
ಅಲ್ಲ, ಅವರು ಇನ್ನೊಂದು ಅವ್ರು ಹೇಳ್ತಿದ್ರು ಅಂತಂದ್ರೆ ಅಷ್ಟು ಅನುಭವಗಳ ನಿಘಂಟದು.
ಹೌದು ಹೌದೌದು.
ಆ ಒಂದ್ ವಿಷಯ ಹೇಳ್ತಾರೆ ಅಂತಂದ್ರೆ ಅದ್ರಲ್ಲಿ ನಾವು ತಿಳ್ಕೊಳ್ಳೋಂಥ ನಾಲ್ಕು ವಿಷಯ ಇರ್ತವೆ, ಅವ್ರಿಗೆ ಒಂದೇ ವಿಷಯ ಇರ್ಬೋದು.
ಹ್ಮ್ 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 ಹ್ಮ್
ಅಂದ್ರೆ ಅವ್ರು ಹೇಳ್ತಿದ್ದಿದ್ದು ಆ ಥರ. ಸೊ ಒಂದು ಅಂತಲ್ಲ, ಅವ್ರು ಹೇಳಿರೋದೆಲ್ಲದನ್ನು ನಾವು ಪಾಲಿಸ್ಕೊಂಡೇ ಬರ್ತಾ ಇದೀವಿ.
ಪಾಲಿಸ್ಲೇಬೇಕು. ಹ್ಮ್ ಹ್ಮ್ ಹ್ಮ್
ಕಲಾವಿದರಾಗಿ ನೀವು ಹೆಂಗಿರ್ಬೇಕು, ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಹೇಳಿದ್ರು.
ಹ್ಮ್ ಹ್ಮ್
ಅದು ಅದನ್ನ ನಾವು ಅವರು ನಮ್ಮ ಸೀನಿಯರ್ ಆಗಿ ಅವ್ರು ಹೇಳಿರೋದನ್ನ ನಾವು ತಗೊಂಡು ಪಾಲಿಸ್ಕೊಂಡು ಹೋಗ್ತಾನೆ ಇದೀವಿ.
ಮಾಡಿದ್ರು.
ಹ್ಮ್ ಹ್ಮ್ ಹೌದು ಸರ್, ಕರೆಕ್ಟ್.
ಅಲ್ಲ, ಪಾಲಿಸ್ಲೇಬೇಕು ಕೂಡ, ಯಾಕಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ ಮುಂದೆ ನಮ್ದೇನು ಅಲ್ಲ.
ಅವ್ರು ನವರಸ ನಾಯಕ.
ಮತ್ತೆ ಅವ್ರು ಮಾತಾಡುವಾಗ ಕೇಳುವ ಅನ್ಸ್ತಾ ಇತ್ತು ನಮ್ಗೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್
ಪ್ರತಿ ಸಲ ಮಾತಾಡುವಾಗ್ಲೂ ಏನಾದ್ರೂ ಒಂದು ಸ್ಪೆಷಲ್ ಸೆಗ್ಮೆಂಟ್, ಸ್ಪೆಷಲ್ ವಿಷಯ, ಮತ್ತೆ ಅಷ್ಟು ಅವರು ಅವರ ಜರ್ನಿಯಲ್ಲಿ ನೋಡಿದ್ದಾರೆ, ಶೂಟಿಂಗ್ ಸ್ಪಾಟ್ ಅಲ್ಲಿ ನೋಡಿದ್ದಾರೆ, ಅವ್ರು ಹೋದ ಯಾವ್ದೋ ಒಂದು ಪ್ಲೇಸ್ ಅಲ್ಲಿ ಒಂದು ಘಟನೆ ನೋಡಿದ್ದಾರೆ, ಅದನ್ನ ಅವ್ರು ಇಮಿಟೇಟ್ ಮಾಡ್ತಾ ಇದ್ರು ನಮ್ಮ ಮುಂದೆ.
ಹ್ಮ್ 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 ಕರೆಕ್ಟ್. ಹ್ಮ್
ಹೌದು.
ಅದನ್ನ ನಾವು ಎಂಜಾಯ್ ಮಾಡ್ತಾ ಇದ್ವಲ್ಲ, ಎಲ್ಲೂ ಬೋರ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಇವತ್ತಿಗೂ ನೆನಪಾಗುತ್ತೆ ಪ್ರತಿಯೊಂದು ವಿಷಯಗಳು ಕೂಡ.
ಹ್ಮ್
ನಗಿಸ್ತಾ ನಗಿಸ್ತಾನೆ ಏನೋ ಒಂದು
ಫಿಲಾಸಫಿ ಹೇಳ್ತಾರೆ.
ಹೌದು ಹೌದು ಹೌದು.
ಫಿಲಾಸಫಿ ಹೇಳಿರೋರು. ಅಂದ್ರೆ ಹೇಳೋರು, ನಾನು ಯಾವ್ದಾವ್ದೋ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಕಣ್ರು, ಅಲ್ಲಿ ಹೋಗ್ಬಿಟ್ಟಾಗ ಅಣ್ಣ ಒಂದ್ ಡೈಲಾಗು ಡೈಲಾಗು ಅಂತಾರೆ. ಲೇ ಏನೋ ಒಂದು ಓದ್ತಿದ್ದೀನಿ, ತಿಳ್ಕೊಂಡಿದ್ದೀನಿ, ಒಳ್ಳೇದು ಹೇಳ್ತೀನಿ ಕೇಳ್ರು ಅಂತ ಹೇಳ್ತೀನಿ ಅನ್ನೋ ಥರದ್ದು ಹೇಳ್ಬೇಕಾದ್ರೆ ಒಂದು.
ಡೈಲಾಗ್ ಇತ್ತು.
ಅಂದ್ರೆ ಇನ್ನೊಂದು ಏನಂದ್ರೆ, ಈ ಯಾವ ವಿಷಯದಲ್ಲಿ ಅವ್ರಿಗೆ ಗೊತ್ತಿಲ್ಲ, ನವರಸಗಳು ಗೊತ್ತು ಅಂತಂದ್ಮೇಲೆ ಅವ್ರಿಗೆ ಇಂಥ ವಿಷಯ ನನಗೆ ಗೊತ್ತಿಲ್ಲ ಅಂತ ಹೇಳಂಗಿಲ್ಲ.
ಹ್ಮ್ ಹೌದು ಹೌದು
ಹೌದು,
ಪ್ರತಿಯೊಂದು ವಿಷಯಗಳ ಬಗ್ಗೆನೂ ಮಾತಾಡೋರು.
ಕರೆಕ್ಟ್.
ಸೊ ಹಂಗಾಗಿ ಅದು ಅಲ್ಲೇನಂದ್ರೆ ಬರೀ ಕಾಮಿಡಿ ಮಾಡ್ಬಿಟ್ಟು ಸ್ಕಿಟ್ ಕೊಟ್ಟಿರೋದನ್ನ ನೋಡ್ಕೊಂಬಿಟ್ಟು ಓದ್ಕೊಂಬಿಟ್ಟು ಆಮೇಲೆ ನಾವು ಹೋಗ್ಬಿಟ್ಟು ರಿಹರ್ಸಲ್ ಮಾಡ್ಕೊಂಡು ಬಂದು ಸ್ಟೇಜಲ್ಲಿ ಮಾಡ್ಬಿಟ್ಟು ಚಪ್ಪಾಳೆ ಗಿಡ್ಸ್ಕೊಂಡು ಇವತ್ತು best performance of the week ಇವೆಲ್ಲ ತಗೊಂಡಿರೋದಲ್ಲ, ಅದ್ರ ಜೊತೆಗೆ ಇವುಗಳೆಲ್ಲಾನು ನಾವು ರೂಢಿಸ್ಕೊಂಡಿದೀವಿ,
ಹ್ಮ್ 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 ಕರೆಕ್ಟ್.
ಜೀವನ ಮೌಲ್ಯಗಳು.
ಹೌದು, ಎಲ್ಲವನ್ನೂ ನಾವು ತಗೊಂಡಿದೀವಿ.
ಈ ಜರ್ನಿ ನನಗನ್ಸುತ್ತೆ ನಮ್ದು ಈಗ ಜರ್ನಿ ಇದೆಯಲ್ಲ, ಅವ್ರದ್ದೊಂದು ಒಳ್ಳೆ ಮೆಮೊರಿ ಇದೆ ನಮ್ಮ ಜೊತೆ.
ಹ್ಮ್ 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 ಹ್ಮ್
ಹೌದು
ನಾವೀಗ ಇಷ್ಟು ಫಾಲೋ ಮಾಡ್ತೀವಿ ಕೆಲವೊಂದು ವಿಷಯಗಳನ್ನ, ನಾವು ಸ್ಪೀಚ್ ಮಾಡ್ತೀವಲ್ಲ, ಅವ್ರದ್ದೊಂದು ಇನ್ಫ್ಲುಯೆನ್ಸ್ ಆಗಿರುತ್ತೆ ನಮ್ಮ ಕಿವಿಯಲ್ಲಿ ಅಂತ.
ಹ್ಮ್ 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 ಹ್ಮ್
ನಮ್ದು ಸ್ವಂತಿಕೆ ಇದ್ರೂ ಕೂಡ ಕೆಲವೊಂದು ಅದು ಕೇಳಿ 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 ನಮಗೆ ನಾವು ಹಂಗೆ ಮಾತಾಡ್ಬೋದು, ನಮ್ದು ಒಂದು ಬದುಕನ್ನ ಬದುಕಿನ ಸ್ಟೈಲನ್ನ ಹಾಗೆ ತಗೊಂಡು ಹೋಗ್ಬೋದು ಅಂತ ಯೋಚನೆ ಬಂತು ಅಂತ.
ಹೌದು. ಈಗ ಒಂದಷ್ಟು ಮಾತುಗಳನ್ನೆಲ್ಲ ಅಳವಡಿಸ್ಕೊಂಡು ತಮ್ಮದೇ ಆದಂತ ಒಂದಷ್ಟು ದಾರಿಲಿ ನೀವೆಲ್ಲರೂ ಕೂಡ ಸಾಕ್ತಾ ಇದ್ದೀರಾ.
ಖಂಡಿತ ಖಂಡಿತ.
ಆಕ್ಟರ್ ಎಲ್ಲರೂ ಒಟ್ನಲ್ಲಿ ಕಲಾವಿದರಂತೂ ಆಗಿದ್ದೀರಾ.
ಹೌದು
ಸೊ ಇವಾಗ ಡೈರೆಕ್ಟ್ ಕೂಡ ಮಾಡ್ತಾ ಇದ್ದಾರೆ.
ಹೌದು
ಆಮೇಲೆ ಇತ್ತೀಚಿನ ಒಂದಷ್ಟು ಸಿನಿಮಾ ಹೌದು ಗೆದ್ದಾಗಿದೆ, ಇವಾಗ
ಮಾಡಾಗಿದೆ, ರಿಲೀಸ್ ಆಗಿದೆ, ಗೆದ್ದಾಗಿದೆ,
ಗೆದ್ದಾಗಿದೆ.
ಈಗ ಮತ್ತೆ ಗೆಲ್ಲಿಸ್ಬೇಕು ಅಂತ.
ಕನ್ನಡದಲ್ಲಿ ಕನ್ನಡದಲ್ಲಿ ಬರ್ತಾ ಇದೆ.
ಕನ್ನಡದಲ್ಲಿ ರಿಲೀಸ್ ಆಗ್ಬೇಕಷ್ಟೆ.
ಓಕೆ, ಸೊ ಈಗ ನಾನು ದಸ್ಕತ್ ಮಾತಾಡೋಕ್ಕಿಂತ ಮುಂಚೆ ಫಸ್ಟ್ ಮಾತಾಡುವಂಥದ್ದು ಈಗಿನ ಒಂದು ಚಿತ್ರರಂಗದ ಒಂದು ಪರಿಸ್ಥಿತಿ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹ್ಮ್
ಅವಾಗ ಈಗ ಬಿಫೋರ್ ಕೊರೋನಾ ಅಂತ ಅಂದಾಗ ಒಂದು ರೀತಿಯಲ್ಲಿತ್ತು, ಆಫ್ಟರ್ ಕೊರೋನಾ ಅಂತ ಅಂದಾಗ ಒಂದು ರೀತಿಯಲ್ಲಿದೆ. ಸೊ ಹೋಗ್ತಾ ಹೋಗ್ತಾ ಈಗ ಥಿಯೇಟ್ರಿಗೆ ಬರುವಂಥ ಸಂಖ್ಯೆಗಳು ಕೂಡ ಕಡಿಮೆ ಆಗ್ತಾ ಇದೆ. ಅದೇ ಈಗ ತುಳು ಭಾಷೆ ಸಿನಿಮಾಗಳು ಅಂತ ಬಂದಾಗ ಅಲ್ಲಿ ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ.
ಓಕೆ,
ಈಗ ನಮ್ಮ ಕರ್ನಾಟಕದಲ್ಲಿ ಈಗ ರಿಲೀಸ್ ಮಾಡಬೇಕು ಅಂತ ಅಂದಾಗ ಚಾಲೆಂಜಸ್ ಏನಾದರೂ ಇದೆಯಾ ನಿಮ್ಗೆ, ಇಲ್ಲ ಹೆಂಗೆ ಅಂತ?
ಅಂದ್ರೆ ನಮ್ಗೆ ಎಲ್ಲವೂ ಚಾಲೆಂಜಸ್, ಲೈಫಲ್ಲಿ ತುಂಬಾ ಚಾಲೆಂಜಸ್ ಇರುತ್ತೆ. ನೀವು ಹೇಳ್ದಾಗೆ ಆಫ್ಟರ್ ಕೊರೋನಾ ತುಂಬಾ ಭಯ ಆಗಿತ್ತು ಪ್ರತಿಯೊಬ್ಬರಿಗೂ.
ಹ್ಮ್ ಹ್ಮ್
because ಹೇಗೆ ಸಿನಿಮಾ ಥಿಯೇಟರ್ಗಳು ತುಂಬಾ ಮುಚ್ಚೋಯ್ತು ಅಲ್ವಾ ಅಣ್ಣ, ತುಂಬಾ ಡೆಮೋಲಿಷ್ ಆಯ್ತು ಆಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಥಿಯೇಟರ್ ಮುಚ್ಚೆ ಹೋಯ್ತು, ಕೆಲವರೆಲ್ಲ ಮದುವೆ ಹಾಲ್ ಮಾಡಿಬಿಟ್ರು.
ಹ್ಮ್
ಯಾಕೆಂದ್ರೆ ಅಷ್ಟೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ.
ಹ್ಮ್
ನಮ್ಮ ಮಂಗಳೂರಲ್ಲೂ ಕೂಡ ಹಾಗೆ, ದಕ್ಷಿಣ ಕನ್ನಡ udupi ಜಿಲ್ಲೆಯಲ್ಲೆಲ್ಲ ಒಂದು ಸಿನಿಮಾದ ಕಂಟೆಂಟ್ ಕಂಟೆಂಟ್ ಇಷ್ಟ ಆಗೋದಿದೆ, ಕಾಮಿಡಿ ಇಷ್ಟ ಆಗೋದಿದೆ ಅಂತ ಕಂಟೆಂಟ್ ಜಾನರ್ಗಳು ಹೋಗೋದು ಇದೆ.
ಹ್ಮ್ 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 ಹ್ಮ್
ನನಗೆ ಆ್ಯಕ್ಚುಲಿ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತಂದ್ರೆ, ನಾವು ಟ್ವೆಂಟಿ ಟ್ವೆಂಟಿಯಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡಿದ್ದೀವಿ, ಕನಸು ಮಾರಾಟಕ್ಕಿದೆ ಅಂತ ಫಸ್ಟ್ ಮೂವಿ.
ಹ್ಮ್ ಯಾ ಹ್ಮ್ ಹ್ಮ್ ಎಸ್ ಎಸ್ ಎಸ್
ನೀವು filmibeat ಕೂಡ ಪ್ರಚಾರ ಮಾಡಿದ್ದೀರಿ. ಆವಾಗ ನಾವು ತುಂಬ ದೊಡ್ಡ ಮಟ್ಟದ ಏನು ಹೇಳ್ತಾರೆ ಕಷ್ಟವನ್ನು ಅನುಭವಿಸ್ಬಿಟ್ವಿ.
ಹ್ಮ್ ಹ್ಮ್
ಇಲ್ಲಿದ್ದು ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ, ಗಾಂಧಿನಗರದ ಒಂದು ಗಂಧ ಗಾಳಿ ಗೊತ್ತಿಲ್ಲ, ಪಟಾಕಿ ಬಿಡೋದಕ್ಕೊಂದು ಏನೋ ಒಂದು ಅಲ್ಲ ದಂಧೆ ತರ ಅದು, ನಾವೇ ಬಿಡ್ಬೇಕು ಅನ್ನೋ ತರ ಗೊತ್ತಾಯ್ತಾ, ನಮ್ಗೆ ಗೊತ್ತಿಲ್ಲ ಅದೆಲ್ಲ.
ಪರ್ಮಿಷನ್
ಈಗ ನಗು ಬರುತ್ತೆ, ಆವಾಗ ಹತ್ತು ಬಿಟ್ಟಿದ್ದೀವಿ ನಾವು.
ಹ್ಮ್
ಬ್ಯಾಂಡ್ ಬಡಿಯಕ್ಕೆ ಒಂದು ಟೀಮ್, ಮತ್ತೆ
ಹ್ಮ್
ಅಂದ್ರೆ ಆ ಸೆಲೆಬ್ರೇಷನ್ಗೆಲ್ಲ ಎಲ್ಲ ರೆಡಿ
ಅಂಟ್ಸಕ್ಕೆ ಒಂದು ಅವರಿಗೆ ಕೊಡ್ಬೇಕು ಅಂತ ಇರುತ್ತೆ, ನಮ್ಗೆ ಗೊತ್ತಿಲ್ಲ ಅಲ್ಲ
ಕರೆಕ್ಟ್ ಕರೆಕ್ಟ್.
ಮಾಡ್ಬೇಕನ್ನೋದು ಗೊತ್ತಿಲ್ಲ.
ಅಂತ ಪರಿಸ್ಥಿತಿಯಲ್ಲಿ ಈಗ ಎಕ್ಸ್ಪೀರಿಯನ್ಸ್ ಆಗಿದೆ ಆಲ್ಮೋಸ್ಟ್. ಅದಾದ್ಮೇಲೆ ಏಳೆಂಟು ಪ್ರಾಜೆಕ್ಟ್ ಮಾಡಿದೀವಿ ನಾವು, ವೆಬ್ ಸೀರೀಸ್ಗಳು, ವನಜ, ಮಾಯಾ ಅಂತದೆಲ್ಲ. ಈಗ ಈ ಸಿನಿಮಾ ಮಾಡಿದಾಗ ನನಗೆ ಅನ್ಸಿದ್ದು ಚಾಲೆಂಜಸ್ಗಿಂತಲೂ ನನ್ಗೆ ಅನ್ಕೊಂಡಿದ್ದೆ ಈಗ ಸಿನಿಮಾಗಳು ಕಮ್ಮಿ ಬರ್ತಿದೆ ಕಮ್ಮಿ ಬರ್ತಿದೆ. ನೋಡಿದ್ರೆ ಕೊರೋನಾ ನಂತರ ಹೈಯೆಸ್ಟ್ ಸಿನಿಮಾಗಳು ಶೂಟಿಂಗ್ ಆಗಿದೆ.
ಹ್ಮ್
ಯಾಕೆ ಹೇಳಿ, ಕೆಲವೊಂದು ಕಡೆ ಫ್ರೀ ಇದ್ದಾಗ ಎಲ್ಲ ಶೂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಲವೊಂದು ಸಿನಿಮಾಗಳು ಟ್ವೆಂಟಿ ಒನ್ ಟ್ವೆಂಟಿ ಟೂ ಅಲ್ಲೆಲ್ಲ.
ಹ್ಮ್.
ಹ್ಮ್ ಹ್ಮ್.
ಈ ವರ್ಷನೂ ತುಂಬಾ ಸಿನಿಮಾಗಳಿದಾವೆ. ಸೊ ನನಗೆ ಅನ್ಸೋದೇನು ಅಂತಂದ್ರೆ ಹೇಗೆ ಜನರನ್ನ ತಗೊಂಡ್ ಬರ್ಬೇಕು ಅನ್ನೋದೊಂದು ಚಾಲೆಂಜ್.